ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 8ನೇ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ 4 ಶಿಕ್ಷಾ ಈ ಒಂದು ಪದ್ಯದ ನಂತರದಲ್ಲಿ ಬರುವಂತಹ ಅನೇಕ ಪ್ರಶ್ನೋತ್ತರಗಳನ್ನು ಹಾಗೆ ವ್ಯಾಕರಣಾಂಶಗಳನ್ನು ಇವತ್ತಿನ ದಿನ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ಪಾಠ 4 ಶಿಕ್ಷಾ ಅನ್ನುವಂಥ ಒಂದು ಈ ಪಾಠದ ಸಂಪೂರ್ಣ ವಿವರಣೆಯನ್ನು ತಿಳಿದಿದ್ದೇವೆ. ಯಾರಾದರೂ ಆ ವಿಡಿಯೋವನ್ನು ನೋಡಿರಲಿಲ್ಲ ಅಂದರೆ ನಮ್ಮ ಚಾನಲ್ಗೆ ಹೋಗಿ ಒಂದು ಆ ಪಾಠದ ಸಂಪೂರ್ಣ ವಿವರಣೆಯನ್ನು ಹಾಗೆ ಹೊಸ ಪದಗಳ ಅರ್ಥಗಳನ್ನು ನೀವು ತಿಳಿದುಕೊಳ್ಳಬಹುದು. ಇವತ್ತಿನ ದಿನ ನಾವು ಶಿಕ್ಷಾ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು, ಪಾಠದ ನಂತರದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನ ಕಂಪ್ಲೀಟಾಗಿ ನೋಡೋಣ ಬನ್ನಿ. ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ, ಹಾಗೆ ಪ್ರಶ್ನೋತ್ತರಗಳನ್ನು ಬರೆದುಕೊಳ್ಳಿ, ವ್ಯಾಕರಣಾಂಶಗಳನ್ನು ತಿಳಿದುಕೊಳ್ಳಿ, ಸರಿನಾ? ಹಾಗಾದರೆ ಅಭ್ಯಾಸವನ್ನು ನೋಡೋಣ ಬನ್ನಿ. ನೋಡಿ, ಈ ಒಂದು ಪಾಠದ ನಂತರದಲ್ಲಿ ಬರುವಂಥ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನಾವೀಗ ಒಂದೊಂದಾಗಿ ನೋಡುತ್ತಾ ಹೋಗೋಣ. ನೋಡಿ, ಪಾಠ 4 ಶಿಕ್ಷಾ. शिशु ने रो रो कर क्या सीखा है? शिशु ने रो रो कर हंसना सीखा है। प्रश्न 2, शिशु ने लघु होकर क्या सीखा है? शिशु ने लघु होकर बढ़ना सीखा है। प्रश्न 3, शिशु ने चलना कैसे सीखा है? शिशु ने गिर गिर कर चलना सीखा है। प्रश्न 4, शिशु ने सब कुछ कहाँ आकर सीखा है? उत्तर, शिशु ने सब कुछ कहाँ आकर सीखा है? दुनिया में आकर सीखा है। प्रश्न 5, चंगो ने क्या सीखा है? चंगो ने चढ़ना सीखा है। प्रश्न 6, मुरली ने गाना कैसे सीखा है? मुरली ने गाना उर छेद कर सीखा है। प्रश्न 7, वारीधरों ने पानी बरसाना कैसे सीखा है? मीठ मीठ कर वारीधरों ने पानी बरसाना सीखा है। प्रश्न 8, नदियों ने बहना कैसे सीखा है? गिर गिर कर नदियों ने बहना सीखा है। ಇನ್ನು ಎರಡು ಮೂರು ವಾಕ್ಯದಲ್ಲಿ, ಇದುವರೆಗೂ ನಾವು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು, 8 ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೇವೆ. ಇನ್ನು ಎರಡು ವಾಕ್ಯದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಶಿಶು ने दुनिया में आकर पहले क्या क्या सीखा है और कैसे सीखा है? शिशु ने दुनिया में आकर सबसे पहले रो रो कर हंसना सीखा है और लघु होकर बढ़ना सीखता है, गिर गिर कर चलना सीखता है। प्रश्न 2, पानी कैसे बरसता है, नदियाँ कैसे बहती है? बादलों ने मीट मीट कर पानी बरसाना सीखा है और पर्वत से गिर गिर कर नदियों ने बहना सीखा है। ಇದುವರೆಗೂ ನಾವು ಒಂದು ವಾಕ್ಯದಲ್ಲಿ ಮತ್ತು ದೋ ತೀನ್ ವಾಕ್ಯೋಮೆ ಉತ್ತರ ಲಿಖಿ ಇಲ್ಲಿವರೆಗೂ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಇನ್ನು ಮೂರನೆಯ ಪ್ರಶ್ನೆ, ಅನುರೂಪ್ ಶಬ್ದ ಲಿಖಿಯೇ. ಚಂಗ್ ಚಡನಾ, ವಾರಿಧರ್ ಬರಸಾನ, ಬರಸಾನ, ದುನಿಯಾ ಜಗತ್, ಉರ್ ಛಾತಿ, ನದಿ ಬಹನಾ, ಮುರಳಿ ಗಾನ. ಭೂಕ್ ಪ್ಯಾಸ್ ಶಬ್ದ ಯುಗ್ಮ, ಮಿಟ್ ಮಿಟ್ ಕರ್ ದ್ವಿರುಕ್ತಿ. ಜೋಡ್ಕರ್ ಲಿಖಿಯೇ. ನೋಡಿ, ಇವುಗಳಿಗೆ ಸರಿಯಾದಂಥ ಉತ್ತರವನ್ನು ಜೋಡಿಸಬೇಕು. ಶಿಶು ಹಸ್ನ, ಗಿರಿವರ್ ನದಿ, ಚಂಗ್ ಚಡನ, ಗಾನ ಮುರಳಿ. ಅರ್ಥ ಆಯ್ತಾ? ಈ ರೀತಿಯಾಗಿ ಇವುಗಳನ್ನು ಜೋಡಿಸಬೇಕು. ಇನ್ನು ವಿಲೋಮ್ ಶಬ್ದ. ವಿಲೋಮ್ ಶಬ್ದ ಮೊದಲನೆಯದಾಗಿ ವಿಲೋಮ್ ಶಬ್ದ ಅಂದರೆ ವಿರುದ್ಧಾರ್ಥಕ ಪದಗಳು. ಮೊದಲನೆಯದಾಗಿ ರೋನಾ ಹಸನ, ಎರಡನೆಯದಾಗಿ ಚಡನ ಉತ್ತರಣ. ಚಡನ ಅಂದರೆ ಏರುವುದು, ಉತ್ತರಣ ಅಂದರೆ ಇಳಿಯುವುದು. ಮೂರನೆಯದು ಮಿಠನ ಘಟನಾ. ಅವರು ಎರಡು ಶಬ್ದ ಬರ್ತವೆ ಇಲ್ಲಿ, ಜೋಡಣ. ನೆಕ್ಸ್ಟ್ ಲಾಸ್ಟ್ ಗಿರ್ನಾ ಉಠನ. ಅರ್ಥ ಆಯ್ತಾ? ಈ ರೀತಿಯಾಗಿ ವಿಲೋಮ ಶಬ್ದಗಳನ್ನ ನಾವು ನೋಡಿದ್ದೀವಿ. ಇನ್ನು ನೆಕ್ಸ್ಟ್ ಕ್ವಶನ್, ಅನ್ಯವಚನ ರೂಪ ಲಿಖಿಯೇ. ನದಿ ಅನ್ಯವಚನ ಅಂದರೆ ಏಕವಚನ ಬಹುವಚನ ಅಂತೀವಲ್ಲ, ಇಲ್ಲಿ ಏಕವಚನದೊಳಗೆ ಕೊಟ್ಟಿದ್ದಾರೆ. ಇನ್ನು ಅದನ್ನು ಬಹುವಚನದಲ್ಲಿ ನಾವು ಅದನ್ನು ಬರಿಬೇಕು. ನದಿ ನದಿಯ, ಎರಡನೇದು ಮುರಳಿ ಮುರಳಿಯ, ವಾಣಿ ವಾಣಿ, ನೋಡಿ ವಾಣಿ ವಾಣಿ, ಇದು ಚೇಂಜ್ ಆಗಲ್ಲ, ಹಿಂಗೆ ಇರುತ್ತೆ. ಸ್ಮೃತಿ ಸ್ಮೃತಿಯ. ನೆಕ್ಸ್ಟ್ ಪರ್ಯಾಯವಾಚಿ ಶಬ್ದ ಲಿಖಿಯೇ ಅಂದರೆ ಈ ಶಬ್ದಕ್ಕೆ ಇನ್ನೊಂದು ಅರ್ಥವನ್ನು, ಅಂದರೆ ಇದೇ ಶಬ್ದಕ್ಕೆ ಸಮಾನಾರ್ಥಕ ಪದವನ್ನು ಬರೀರಿ ಅಂತ ಅರ್ಥ. ಇನ್ನು ಶಿಶು ಅಂದರೆ ಬಚ್ಚ, ಬಚ್ಚ. ದುನಿಯಾ ಅಂದರೆ ಸಂಸಾರ್, ಪ್ರಪಂಚ. ಆಯ್ತಾ? ವಾರಿಧರ್ ಅಂದರೆ ಬಾದಲ್. ಚಂಗ್ ಚಡನ. ಅರ್ಥ ಆಯ್ತಾ? ಪರ್ಯಾಯವಾಚಿ ಶಬ್ದಗಳನ್ನ ನಾವೀಗ ನೋಡಿದ್ದೇವೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 9, ನಮೂನೆ ಕೆ ಅನುಸಾರ ಸಹಿ ವರ್ತನಿ ವಾಲೆ ಶಬ್ದ ಲಿಖಿಯೇ. ಇದರಲ್ಲಿ ಸರಿಯಾದಂಥ ಶಬ್ದ ಯಾವುದು ಅದನ್ನು ಇಲ್ಲಿ ಮುಂದಿನ ಒಂದು ಖಾಲಿ ಬಾಕ್ಸ್ನಲ್ಲಿ ಬರಿಬೇಕು. ಈ ಒಂದು ವಾರಿಧರ, ವಾರಿಘರ್, ಇದರಲ್ಲಿ ಯಾವುದು ಸರಿ? ವಾರಿಧರ್, ಇದು ಸರಿ, ಇದನ್ನು ಇಲ್ಲಿ ಬರೆದಿದ್ದಾರೆ ನೋಡಿ. ಅದೇ ರೀತಿಯಾಗಿ ಈ ದುನಿಯಾ ದುನಿಯಾ ಉಚ್ಚಾರ ಮಾತ್ರ ಸೇಮ್ ಇರುತ್ತೆ, ಅರ್ಥ ಬೇರೆ ಇರೋದ್ರಿಂದ ಯಾವುದು ಇದರಲ್ಲಿ ಸರಿ ಅನ್ನೋದನ್ನು ಗುರುತಿಸಿ ಮುಂದಿನ ಬಾಕ್ಸ್ನಲ್ಲಿ ಬರಿಬೇಕು. ಅರ್ಥ ಆಯ್ತಾ? ಈಗ ನೋಡಿ, ದುನಿಯಾ ದುನಿಯಾ, ಇದರಲ್ಲಿ ಇದು ಸರಿ, ಇದು ತಪ್ಪು, ಸಾರಿ ಇದು ಸರಿ, ದುನಿಯಾ, ಅದನ್ನು ಇಲ್ಲಿ ಮುಂದಿನ ಬಾಕ್ಸ್ನಲ್ಲಿ ಬರಿಬೇಕು. ಶಿಶು ಶಿಶು, ಇದು ಸರಿಯಾದಂಥ ಪದ. ಮುರಳಿ ಮುರಳಿ, ಅರ್ಥ ಆಯ್ತಾ? ಗಿರ್ ಗಿರ್, ನೋಡಿ ಗಿರ್ ಗಿರ್, ಇದರಲ್ಲಿ ಇದು ಸರಿಯಾದಂಥ ಪದ. ಈ ರೀತಿಯಾಗಿ ಸರಿಯಾದ ಪದವನ್ನು ಆರಿಸಿ ಮುಂದಿನ ಒಂದು ಬಾಕ್ಸ್ನಲ್ಲಿ ಅದನ್ನು ಬರಿಬೇಕು. ಮುಂದಿನ ಪ್ರಶ್ನೆ, 8 नदियों के अधूरे नाम दिए गए हैं उन्हें पूरा कीजिए. ಇಲ್ಲಿ ಶಬ್ದಗಳನ್ನ ಕೊಟ್ಟಿದ್ದಾರೆ, ಆದರೆ 8 ನದಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ, ಆದರೆ ಅವು ಪೂರ್ಣ ಇಲ್ಲ, ಎಲ್ಲವೂ ಕೂಡ ಒಂದೊಂದು ಅಕ್ಷರಗಳು ಅದರಲ್ಲಿ ಇಲ್ಲ. ಅದನ್ನು ನಾವು ಸರಿಯಾಗಿ ಈ ಒಂದು ಬ್ರೆಕೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದವನ್ನು ಹುಡುಕಿ ಸರಿಯಾಗಿ ಬರೀಬೇಕು. ಅಲಕ್ನಂದ ನ ಬರಿಬೇಕು, ಇಲ್ಲಿ ಮೇಲೆ ಒಂದು ಪಾಯಿಂಟ್ ಬರಿಬೇಕು. ನೆಕ್ಸ್ಟ್ ಮಂದಾಕಿನಿ ಮ ಮೇಲೆ ಪಾಯಿಂಟ್ ಬರಬೇಕು. Next Yamuna, next Ghaghara Ghaghara, next Kaveri, ಆಮೇಲೆ ಕಾವೇರಿ ಆದಮೇಲೆ ಕೋಸಿ, ಗಂಧಕ್, ಲಾಸ್ಟ್ ಮಹಾನಂದ. ಅರ್ಥ ಆಯ್ತಾ? ಈ ರೀತಿಯಾಗಿ ಈ 8 ನದಿಗಳ ಹೆಸರುಗಳನ್ನು ಇಲ್ಲಿ ನಾವು ಪೂರ್ಣಗೊಳಿಸಿದ್ದೇವೆ. ಅರ್ಥ ಆಯ್ತಾ? ಇನ್ನು ಕೊನೆಯ ಪ್ರಶ್ನೆ, ಇಸ್ ಕವಿತಾ ಕಿ ಅಂತಿಮ್ ಚಾರ್ ಪಂಕ್ತಿಯ ಕಂಠಸ್ಥ ಕೀಜಿಯೇ. ಈ ಒಂದು ಪದ್ಯದ ಕೊನೆಯ 4 ಸಾಲುಗಳನ್ನು ಕಂಠಪಾಠ ಮಾಡಿರಿ ಅಂತ ಹೇಳ್ತಾರೆ. ಅಂದರೆ ಈ ಪದ್ಯದ ಕೊನೆಯ 4 ಸಾಲುಗಳಂದರೆ ಇವು: ಮೀಟ್ ಮೀಟ್ ಕರ್ ವಾರಿ ಧರೋನೆ ಪಾನಿ ಬರಸಾನ ಸೀಖಾ, ತರು ಗಿರಿವರ್ ಸೆ ಗಿರ್ ಗಿರ್ಕರ್ ನದಿಯೋನೆ ಬಹನಾ ಸೀಖಾ. ಈ ಒಂದು 4 ಸಾಲುಗಳನ್ನು ಕಂಠಪಾಠ ಮಾಡಿರಿ ಅಂತ ಕೊನೆಯ ಪ್ರಶ್ನೆ ಇದೆ. ಇಲ್ಲಿಗೆ ಈ ಪಾಠದ ಶಿಕ್ಷಾ ಅನ್ನುವಂಥ ಒಂದು ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು, ಅಭ್ಯಾಸದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನಾವು ಈಗ ಇದುವರೆಗೆ ಈ ವಿಡಿಯೋದಲ್ಲಿ ನೋಡಿದ್ದೇವೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ ಪ್ರಶ್ನೋತ್ತರಗಳನ್ನು ಹಾಗೆ ಗ್ರಾಮರದಲ್ಲಿರ್ತಕ್ಕಂಥ ವ್ಯಾಕರಣಾಂಶಗಳನ್ನು ಬರೆದುಕೊಳ್ಳಿ, ಸರಿನಾ? ಎಲ್ಲರಿಗೂ ತುಂಬ ಧನ್ಯವಾದಗಳು.